ಇನ್ನು ಲೋಕಸಭೆ ಚುನಾವಣೆ ಇಪ್ಪತ್ತಾರನೇ ತಾರೀಕು ನಡೀತಿದೆಯೋ ಈ ಚುನಾವಣೆಯನ್ನು ನಮ್ಮ ತಾಲೂಕಿನ ಮತ್ತು ಹಳ್ಳಿಗಳಲ್ಲಿ ಬೂತು ಮಟ್ಟದಲ್ಲಿ ಇವಾಗ ನಮ್ಮೂರಲ್ಲಿ ಅವ್ರ ಓಟು ಅವ್ರ ಹಕ್ಕು ಆದ್ರೂ ಎಲ್ಲರೂ ಅಣ್ಣ ತಮ್ಮಂದ್ರೆ ಮಾವದ್ದು ಒಂದು ಊರಿನ ಜನರು ಎಲ್ಲರೂ ಒಂದು ಕಡೆ ಕೂತ್ಕೊಂಡು ಅವರು ಓಟ್ ಅವ್ರ ಅಕ್ಕನ್ನು ಚಲಾಯಿಸ್ತಾ ಇದ್ದಾರೆ ಯಾವುದೇ ಒಂದು ಥರ ಘಟನೆ ನಡೀತೀರ ಸಮಾಧಾನ ಹೇಗಿ ಓಟ್ ಹಾಕೋದಾಗಲಿ ಯಾವುದೇ ಆಗಲಿ ಅವ್ರು ಹೋಗಿ ಅವರಷ್ಟು ಅವರು ಓಟು ಓಟ್ ಹಾಕಿ ಮಾಡ್ತಾ ಇದ್ದಾರೆ ಅದೇ ರೀತಿ ಇವಾಗ ಚುನಾವಣೆ ಅಧಿಕಾರಿಗಳು ಬರ್ತಾ ಇದ್ದಾರೆ ಅವರೂ ಬಂದು ಸಭೆ ಮಾಡ್ತಾ ಇದ್ದಾರೆ ಯಾವುದೇ ಥರ ಯಾವುದೇ ಏನು ಪ್ರಾಬ್ಲಮ್ ಇಲ್ದಿರ ಎಷ್ಟು ಇಷ್ಟವ್ರಿಗೆ ಓಟು ಇಲ್ದಿರ ನಡೀತಾ ಇದೆ ಇವ ಇವಾಗ ಒಂದು ಮುನ್ನೂರೈವತ್ತರಿಂದ ನಾನೂರು ಓಟ್ ಬಿದ್ದಿದೆ ಹನ್ನೆರಡು ನಡೀತಾ ಇದೆ ಚೆನ್ನಾಗಿ ಇದೆ ಸುಮಾರು ಹೆಂಗಿದೆ ಯಾವುದೇ ಅವ್ರಿಗೆ ಯಾವುದೇ ತೊಂದರೆ ಇಲ್ಲ ಯಾವ್ದೋ ಕರೆಕ್ಟ್ ಆಗಿ ನಡೀತಾ ಇದೆ ಅವ್ರ ಓಟು ಅವ್ರು ಹಾಕ್ಬಿಟ್ಟು ಅವ್ರು ಬರ್ತಾ ಇದಾರೆ ಯಾವುದೇ ತರ ಒಲ್ಲ ಸಮಾಧಾನ ಆಗಿ ಎಲ್ರು ಅವ್ರ ಓಟ್ ಅವ್ರು ಹಾಕೊಂಡ್ ಬರ್ತಾ ಇದಾರೆ ಅದೇ ರೀತಿ ಚುನಾವಣೆ ಅಧಿಕಾರಿಗಳು ಬಂದು ಕೂಡ ಅವ್ರು ಕೂಡ ನೋಡ್ತಾ ಇದ್ದಾರೆ ಯಾವುದೇ ಒಂದಿಲ್ಲ ಅವ್ರು ಏನ್ ಕಾನೂನು ಇದು ಕೊಟ್ಟಿದಾರೋ ಆದ್ರ ಆಚೆನೆ ಇದ್ದೀವಿ ಎಲ್ಲರೂ ಅಲ್ಲಿಂದನೇ ಹೋಗಿ ಅವ್ರ ಹೋಗಿ ಲಾಟ್ ಓಟ್ ಹಾಕಿಬಿಡ್ತಿದ್ದಾರೆ ಯಾವುದೇ ರೀತಿಯ ಒಂದಿಲ್ ಚುನಾವಣಾ ಚುನಾವಣಾಧಿಕಾರಲಿ ಇದು ಇವತ್ತು ಇಲ್ಲಿ ನಾವು ಕೂತ್ಕೊಂಡು ಅವರಷ್ಟು ಅವ್ರಿಗೆ ಓಟ್ ಹಾಕೊಂಡು ಬರ್ತೇವೆ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ